ಇನ್ನು ಒಂದ್ ಕಡೆ ಯುದ್ಧದ ವಾತಾವರಣ ಸೃಷ್ಟಿಯಾದಾಗಲೇ ಭಾರತೀಯ ನೌಕಾಪಡೆಯ ಬತ್ತಳಿಕೆಗೆ ರಫೇಲ್ ಎಂ ಅಸ್ತ್ರದ ಬಲ ಸಿಗ್ತಾ ಇದೆ. ಫ್ರಾನ್ಸ್ ಜೊತೆಗೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಅಂಕಿತವನ್ನು ಹಾಕಲಾಗಿದೆ. 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಅಂಕಿತ ಹಾಕಿರೋದು. ಇದರಿಂದ ಭಾರತಕ್ಕೆ ಫ್ರಾನ್ಸ್ನಿಂದ ಬರ್ತಾ ಇರೋದು ಬರೋಬ್ಬರಿ 26 ರಫೇಲ್ ಎಂ ಯುದ್ಧ ವಿಮಾನ. 26 ರಫೇಲ್ ಎಂ ಯುದ್ಧ ವಿಮಾನ. ಭಾರತ ಪಾಕಿಸ್ತಾನ ಉದ್ವಿಗ್ನ ಸ್ಥಿತಿಯ ನಡುವೆ ಒಂದು ಮಹತ್ವದ ಒಪ್ಪಂದ ಆಗಿದೆ ಭಾರತ ಮತ್ತು ಫ್ರಾನ್ಸ್ನ ನಡುವೆ. ಯುದ್ಧ ವಿಮಾನ ವಾಹಕ ನೌಕೆಗಳಿಂದ ಟೇಕ್ ಆಫ್ ಸಾಮರ್ಥ್ಯ ಜೊತೆಗೆ ಈ ರಫೇಲ್ ಎಂ ಯುದ್ಧ ವಿಮಾನಗಳು ಶತ್ರುಗಳ ಹುಟ್ಟಡಗಿಸುವಂತಹ ಕೆಲಸದಲ್ಲಿ ನಿಸ್ಸೀಮ. ಇಂಥವು ಒಂದಲ್ಲ ಎರಡಲ್ಲ 26 ಬರ್ತಾ ಇರೋದು. ಪಾಕಿಸ್ತಾನದವರಿಗೆ ಮತ್ತೆ ಆತಂಕ ಸ್ಟಾರ್ಟ್ ಆಯ್ತು. ಭಾರತೀಯ ಒಬ್ಬ ವೀರ ಯೋಧನನ್ನ ಕಂಡ್ರೇನೆ ಪಾಕಿಸ್ತಾನದವ್ರಿಗೆ ಭಯ. ಅಂಥದ್ರಲ್ಲಿ 26 ರಫೇಲ್ ಎಂ ಈಗ ಮತ್ತೆ ಭಾರತಕ್ಕೆ ಬರ್ತಾ ಇರೋದು, ಅದು 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಸಹಿ ಹಾಕಿರೋದು. ಇದೆಲ್ಲವೂ ಕೂಡ ಪಾಕಿಸ್ತಾನಕ್ಕೆ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಪಾಕಿಸ್ತಾನಕ್ಕೆ ಈ ತಾಕತ್ತಿಲ್ಲ ಈಗ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ವೆಪನ್ಸ್ ಪರ್ಚೇಸ್ ಮಾಡೋದಕ್ಕೆ. ಅವರಿಗೆ ಊಟ ಸಿಕ್ಕರೆ ಸಾಕಾಗಿದೆ. ರಫೇಲ್ ಎಂ ಒಪ್ಪಂದದಲ್ಲಿ ಏನೆಲ್ಲ ಇದೆ? Republic Kannada ದ ಬಳಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಭಾರತಕ್ಕೆ ತಂತ್ರಜ್ಞಾನ ವರ್ಗಾಯಿಸುತ್ತೆ ಫ್ರಾನ್ಸ್. ಭಾರತದಲ್ಲೇ ರಫೇಲ್ ಎಂ ಉತ್ಪಾದನಾ ಘಟಕ ಸ್ಥಾಪನೆ ಆಗುತ್ತೆ. ಭಾರತದಲ್ಲೇ ಜೆಟ್, ಇಂಜಿನ್, ಸೆನ್ಸಾರ್, ಶಸ್ತ್ರಗಳ ನಿರ್ವಹಣೆ ಮಾಡಲಾಗುತ್ತೆ. 2030ರೊಳಗೆ ಎಲ್ಲ ರಫೇಲ್ 26 ಯುದ್ಧ ವಿಮಾನಗಳ ರವಾನೆ ಆಗುತ್ತೆ. ಇಂತಹ ಸಂದರ್ಭದಲ್ಲಿ 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಸಹಿ ಹಾಕಿ ಇಷ್ಟೆಲ್ಲ ಅನುಕೂಲಗಳು ಈಗ ಭಾರತಕ್ಕೆ ಆಗ್ಲಿಕ್ಕಿದೆ. ಒಂದು ಮಹತ್ವವಾದಂತಹ ನಿರ್ಧಾರ, ಒಂದು ಮಹತ್ವದ ಹೆಜ್ಜೆಯನ್ನ ಈ ಸಂದರ್ಭದಲ್ಲಿ ಭಾರತ ಇರಿಸಿರೋದು ಪಾಕಿಸ್ತಾನಕ್ಕೆ ನಡುಕಕ್ಕೆ ಕಾರಣ ಆಗ್ತಾ ಇದೆ. 63,000 ಕೋಟಿ ರೂಪಾಯಿ ಒಪ್ಪಂದನ ಅಂತ ಬಾಯಿ ತೆಗಿಬೇಕೀಗ ಪಾಕಿಸ್ತಾನದವರು. ಯಾಕಂದ್ರೆ ಅವ್ರಿಗೆ ರೋಜಿ ರೋಟಿ ಕಮಾನ್, ಈಗ ಒಂದು ದಿನದ ಊಟ ಅವ್ರಿಗೆ ಭಾರಿ ಕಷ್ಟ ಆಗ್ಬಿಟ್ಟಿದೆ. ಇಂಥದ್ರಲ್ಲಿ ಇವರು ಸಾವಿರಾರು ಕೋಟಿ ಖರ್ಚು ಮಾಡಿ ವೆಪನ್ಸ್ಗೆ ದುಡ್ಡು ಹಾಕೋದಕ್ಕೆ ಚಾನ್ಸೇ ಇಲ್ಲ. ಇನ್ನು ಒಂದ್ ಕಡೆ ಯುದ್ಧದ ವಾತಾವರಣ ಸೃಷ್ಟಿಯಾದಾಗಲೇ ಭಾರತೀಯ ನೌಕಾಪಡೆಯ ಬತ್ತಳಿಕೆಗೆ ರಫೇಲ್ ಎಂ ಅಸ್ತ್ರದ ಬಲ ಸಿಗ್ತಾ ಇದೆ. ಫ್ರಾನ್ಸ್ ಜೊತೆಗೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಅಂಕಿತವನ್ನು ಹಾಕಲಾಗಿದೆ. 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಅಂಕಿತ ಹಾಕಿರೋದು. ಇದರಿಂದ ಭಾರತಕ್ಕೆ ಫ್ರಾನ್ಸ್ನಿಂದ ಬರ್ತಾ ಇರೋದು ಬರೋಬ್ಬರಿ 26 ರಫೇಲ್ ಎಂ ಯುದ್ಧ ವಿಮಾನ.
26 ರಫೇಲ್ ಎಂ ಯುದ್ಧ ವಿಮಾನ. ಭಾರತ ಪಾಕಿಸ್ತಾನ ಉದ್ವಿಗ್ನ ಸ್ಥಿತಿಯ ನಡುವೆ ಒಂದು ಮಹತ್ವದ ಒಪ್ಪಂದ ಆಗಿದೆ ಭಾರತ ಮತ್ತು ಫ್ರಾನ್ಸ್ನ ನಡುವೆ. ಯುದ್ಧ ವಿಮಾನ ವಾಹಕ ನೌಕೆಗಳಿಂದ ಟೇಕ್ ಆಫ್ ಸಾಮರ್ಥ್ಯ ಜೊತೆಗೆ ಈ ರಫೇಲ್ ಎಂ ಯುದ್ಧ ವಿಮಾನಗಳು ಶತ್ರುಗಳ ಹುಟ್ಟಡಗಿಸುವಂತಹ ಕೆಲಸದಲ್ಲಿ ನಿಸ್ಸೀಮ. ಇಂಥವು ಒಂದಲ್ಲ ಎರಡಲ್ಲ 26 ಬರ್ತಾ ಇರೋದು. ಪಾಕಿಸ್ತಾನದವರಿಗೆ ಮತ್ತೆ ಆತಂಕ ಸ್ಟಾರ್ಟ್ ಆಯ್ತು. ಭಾರತೀಯ ಒಬ್ಬ ವೀರ ಯೋಧನನ್ನ ಕಂಡ್ರೇನೆ ಪಾಕಿಸ್ತಾನದವ್ರಿಗೆ ಭಯ. ಅಂಥದ್ರಲ್ಲಿ 26 ರಫೇಲ್ ಎಂ ಈಗ ಮತ್ತೆ ಭಾರತಕ್ಕೆ ಬರ್ತಾ ಇರೋದು, ಅದು 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಸಹಿ ಹಾಕಿರೋದು. ಇದೆಲ್ಲವೂ ಕೂಡ ಪಾಕಿಸ್ತಾನಕ್ಕೆ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಪಾಕಿಸ್ತಾನಕ್ಕೆ ಈ ತಾಕತ್ತಿಲ್ಲ ಈಗ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ವೆಪನ್ಸ್ ಪರ್ಚೇಸ್ ಮಾಡೋದಕ್ಕೆ. ಅವರಿಗೆ ಊಟ ಸಿಕ್ಕರೆ ಸಾಕಾಗಿದೆ. ರಫೇಲ್ ಎಂ ಒಪ್ಪಂದದಲ್ಲಿ ಏನೆಲ್ಲ ಇದೆ? Republic Kannada ದ ಬಳಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಭಾರತಕ್ಕೆ ತಂತ್ರಜ್ಞಾನ ವರ್ಗಾಯಿಸುತ್ತೆ ಫ್ರಾನ್ಸ್. ಭಾರತದಲ್ಲೇ ರಫೇಲ್ ಎಂ ಉತ್ಪಾದನಾ ಘಟಕ ಸ್ಥಾಪನೆ ಆಗುತ್ತೆ. ಭಾರತದಲ್ಲೇ ಜೆಟ್ ಇಂಜಿನ್, ಸೆನ್ಸಾರ್, ಶಸ್ತ್ರಗಳ ನಿರ್ವಹಣೆ ಮಾಡಲಾಗುತ್ತೆ. 2030ರೊಳಗೆ ಎಲ್ಲ ರಫೇಲ್ 26 ಯುದ್ಧ ವಿಮಾನಗಳ ರವಾನೆ ಆಗುತ್ತೆ. ಇಂತಹ ಸಂದರ್ಭದಲ್ಲಿ 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಸಹಿ ಹಾಕಿ ಇಷ್ಟೆಲ್ಲ ಅನುಕೂಲಗಳು ಈಗ ಭಾರತಕ್ಕೆ ಆಗ್ಲಿಕ್ಕಿದೆ. ಒಂದು ಮಹತ್ವವಾದಂತಹ ನಿರ್ಧಾರ, ಒಂದು ಮಹತ್ವದ ಹೆಜ್ಜೆಯನ್ನ ಈ ಸಂದರ್ಭದಲ್ಲಿ ಭಾರತ ಇರಿಸಿರೋದು ಪಾಕಿಸ್ತಾನಕ್ಕೆ ನಡುಕಕ್ಕೆ ಕಾರಣ ಆಗ್ತಾ ಇದೆ. 63,000 ಕೋಟಿ ರೂಪಾಯಿ ಒಪ್ಪಂದನ ಅಂತ ಬಾಯಿ ತೆಗಿಬೇಕೀಗ ಪಾಕಿಸ್ತಾನದವರು. ಯಾಕಂದ್ರೆ ಅವ್ರಿಗೆ ರೋಜಿ ರೋಟಿ ಕಮಾನ್, ಈಗ ಒಂದು ದಿನದ ಊಟ ಅವ್ರಿಗೆ ಭಾರಿ ಕಷ್ಟ ಆಗ್ಬಿಟ್ಟಿದೆ. ಇಂಥದ್ರಲ್ಲಿ ಇವರು ಸಾವಿರಾರು ಕೋಟಿ ಖರ್ಚು ಮಾಡಿ ವೆಪನ್ಸ್ಗೆ ದುಡ್ಡು ಹಾಕೋದಕ್ಕೆ ಚಾನ್ಸೇ ಇಲ್ಲ. ಇನ್ನು ಒಂದ್ ಕಡೆ ಯುದ್ಧದ ವಾತಾವರಣ ಸೃಷ್ಟಿಯಾದಾಗಲೇ ಭಾರತೀಯ ನೌಕಾಪಡೆಯ ಬತ್ತಳಿಕೆಗೆ ರಫೇಲ್ ಎಂ ಅಸ್ತ್ರದ ಬಲ ಸಿಗ್ತಾ ಇದೆ. ಫ್ರಾನ್ಸ್ ಜೊತೆಗೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಅಂಕಿತವನ್ನು ಹಾಕಲಾಗಿದೆ. 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಅಂಕಿತ ಹಾಕಿರೋದು. ಇದರಿಂದ ಭಾರತಕ್ಕೆ ಫ್ರಾನ್ಸ್ನಿಂದ ಬರ್ತಾ ಇರೋದು ಬರೋಬ್ಬರಿ 26 ರಫೇಲ್ ಎಂ ಯುದ್ಧ ವಿಮಾನ. 26 ರಫೇಲ್ ಎಂ ಯುದ್ಧ ವಿಮಾನ. ಭಾರತ ಪಾಕಿಸ್ತಾನ ಉದ್ವಿಗ್ನ ಸ್ಥಿತಿಯ ನಡುವೆ ಒಂದು ಮಹತ್ವದ ಒಪ್ಪಂದ ಆಗಿದೆ ಭಾರತ ಮತ್ತು ಫ್ರಾನ್ಸ್ನ ನಡುವೆ. ಯುದ್ಧ ವಿಮಾನ ವಾಹಕ ನೌಕೆಗಳಿಂದ ಟೇಕ್ ಆಫ್ ಸಾಮರ್ಥ್ಯ ಜೊತೆಗೆ ಈ ರಫೇಲ್ ಎಂ ಯುದ್ಧ ವಿಮಾನಗಳು ಶತ್ರುಗಳ ಹುಟ್ಟಡಗಿಸುವಂತಹ ಕೆಲಸದಲ್ಲಿ ನಿಸ್ಸೀಮ. ಇಂಥವು ಒಂದಲ್ಲ ಎರಡಲ್ಲ 26 ಬರ್ತಾ ಇರೋದು. ಪಾಕಿಸ್ತಾನದವರಿಗೆ ಮತ್ತೆ ಆತಂಕ ಸ್ಟಾರ್ಟ್ ಆಯ್ತು.
ಭಾರತೀಯ ಒಬ್ಬ ವೀರ ಯೋಧನನ್ನ ಕಂಡ್ರೇನೆ ಪಾಕಿಸ್ತಾನದವ್ರಿಗೆ ಭಯ. ಅಂಥದ್ರಲ್ಲಿ 26 ರಫೇಲ್ ಎಂ ಈಗ ಮತ್ತೆ ಭಾರತಕ್ಕೆ ಬರ್ತಾ ಇರೋದು, ಅದು 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಸಹಿ ಹಾಕಿರೋದು, ಇದೆಲ್ಲವೂ ಕೂಡ ಪಾಕಿಸ್ತಾನಕ್ಕೆ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಪಾಕಿಸ್ತಾನಕ್ಕೆ ಈ ತಾಕತ್ತಿಲ್ಲ ಈಗ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ವೆಪನ್ಸ್ ಪರ್ಚೇಸ್ ಮಾಡೋದಕ್ಕೆ. ಅವರಿಗೆ ಊಟ ಸಿಕ್ಕರೆ ಸಾಕಾಗಿದೆ. ರಫೇಲ್ ಎಂ ಒಪ್ಪಂದದಲ್ಲಿ ಏನೆಲ್ಲ ಇದೆ? Republic Kannada ದ ಬಳಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಭಾರತಕ್ಕೆ ತಂತ್ರಜ್ಞಾನ ವರ್ಗಾಯಿಸುತ್ತೆ ಫ್ರಾನ್ಸ್. ಭಾರತದಲ್ಲೇ ರಫೇಲ್ ಎಂ ಉತ್ಪಾದನಾ ಘಟಕ ಸ್ಥಾಪನೆ ಆಗುತ್ತೆ. ಭಾರತದಲ್ಲೇ ಜೆಟ್ ಇಂಜಿನ್, ಸೆನ್ಸಾರ್, ಶಸ್ತ್ರಗಳ ನಿರ್ವಹಣೆ ಮಾಡಲಾಗುತ್ತೆ. 2030ರೊಳಗೆ ಎಲ್ಲ ರಫೇಲ್ 26 ಯುದ್ಧ ವಿಮಾನಗಳ ರವಾನೆ ಆಗುತ್ತೆ. ಇಂತಹ ಸಂದರ್ಭದಲ್ಲಿ 63,000 ಕೋಟಿ ರೂಪಾಯಿ ಒಪ್ಪಂದಕ್ಕೆ ಸಹಿ ಹಾಕಿ ಇಷ್ಟೆಲ್ಲ ಅನುಕೂಲಗಳು ಈಗ ಭಾರತಕ್ಕೆ ಆಗ್ಲಿಕ್ಕಿದೆ. ಒಂದು ಮಹತ್ವವಾದಂತಹ ನಿರ್ಧಾರ, ಒಂದು ಮಹತ್ವದ ಹೆಜ್ಜೆಯನ್ನ ಈ ಸಂದರ್ಭದಲ್ಲಿ ಭಾರತ ಇರಿಸಿರೋದು ಪಾಕಿಸ್ತಾನಕ್ಕೆ ನಡುಕಕ್ಕೆ ಕಾರಣ ಆಗ್ತಾ ಇದೆ. 63,000 ಕೋಟಿ ರೂಪಾಯಿ ಒಪ್ಪಂದನ ಅಂತ ಬಾಯಿ ತೆಗಿಬೇಕೀಗ ಪಾಕಿಸ್ತಾನದವರು. ಯಾಕಂದ್ರೆ ಅವ್ರಿಗೆ ರೋಜಿ ರೋಟಿ ಕಮಾನ್, ಈಗ ಒಂದು ದಿನದ ಊಟ ಅವ್ರಿಗೆ ಭಾರಿ ಕಷ್ಟ ಆಗ್ಬಿಟ್ಟಿದೆ. ಇಂಥದ್ರಲ್ಲಿ ಇವರು ಸಾವಿರಾರು ಕೋಟಿ ಖರ್ಚು ಮಾಡಿ ವೆಪನ್ಸ್ಗೆ ದುಡ್ಡು ಹಾಕೋದಕ್ಕೆ ಚಾನ್ಸೇ ಇಲ್ಲ.